ಪ್ರಿಯ ವೀಕ್ಷಕರೇ ಸ್ವಾಗತ. ಕಾವೇರ ರಾಜನ ಮಗಳು ಕಾವೇರಿ ಆಗಿದ್ದು ಹೇಗೆ? ಗಣಪತಿ ಕಾಗೆಯ ರೂಪ ತಾಳಿದ್ದು ಏಕೆ? ಅಗಸ್ತ್ಯ ಮುನಿಗಳ ಮೇಲೆ ಕಾವೇರಿ ಕೋಪಗೊಳ್ಳೋದು ಯಾಕೆ? ಇವೆಲ್ಲ ವಿಚಾರಗಳನ್ನು ತಿಳಿಯೋಣ. ಗೆಳೆಯರೇ, ನಮ್ಮ ಭಾರತದಲ್ಲಿ ಕಾವೇರಿಯನ್ನ ಪುಣ್ಯ ನದಿಯನ್ನಾಗಿ ವರ್ಣಿಸಲಾಗಿದೆ. ಅದನ್ನು ದಕ್ಷಿಣ ಗಂಗೆ ಎಂದೇ ಕರೆಯಲಾಗುತ್ತೆ. ಕಾವೇರಿ ನದಿಯ ಬಗ್ಗೆ ಅಗ್ನಿಪುರಾಣದಲ್ಲಿ ಉಲ್ಲೇಖವಿದೆ. ತನ್ನಲ್ಲಿ ಮೀಯುವ ಅಸಂಖ್ಯಾತ ಯಾತ್ರಿಕರಿಂದ ಬಂದ ಪಾಪದ ಪರಿಹಾರ್ಥವಾಗಿ ಗಂಗೆಯೇ ವರ್ಷಕ್ಕೆ ಒಮ್ಮೆ ತುಲಾ ಸಂಕ್ರಮಣದಂದು ಕಾವೇರಿಯ ಉಗಮ ಸ್ಥಾನದಲ್ಲಿ ಮೀಯುತ್ತಾಳೆ ಎಂಬುದು ಜನರ ನಂಬಿಕೆಯಾಗಿದೆ. ಅಗ್ನಿ ಪುರಾಣದ ಪ್ರಕಾರ ಕಾವೇರ ಎಂಬ ರಾಜನಿಂದ ಈ ನದಿಗೆ ಕಾವೇರಿ ಎಂಬ ಹೆಸರು ಬಂದಿರುವುದು ತಿಳಿಯುತ್ತದೆ ಎಂದು ಹೇಳಲಾಗ್ತದೆ. ಕಾವೇರ ರಾಜ ಬ್ರಹ್ಮನನ್ನ ಕುರಿತು ಕಠಿಣ ತಪಸ್ಸನ್ನ ಆಚರಿಸ್ತಾ ಇರ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮ ಪ್ರತ್ಯಕ್ಷನಾಗ್ತಾನೆ. ಕಾವೇರ ರಾಜನಿಗೆ ಇದ್ದ ಮೋಕ್ಷದ ಸಂಕಲ್ಪ ಈಡೇರುವುದಕ್ಕೂ ಮುನ್ನ ರಾಜ ಬ್ರಹ್ಮನ ಮಗಳಾದ ವಿಷ್ಣು ಮಾಯನ್ನ ತನ್ನ ಮಗಳಾಗಿಟ್ಟುಕೊಂಡು ಸಲಹಬೇಕೆಂದು ಬ್ರಹ್ಮ ರಾಜನಿಗೆ ಹೇಳ್ತಾನೆ. ಬ್ರಹ್ಮನ ಇಚ್ಛೆಯಂತೆ ಕಾವೇರ ರಾಜ ವಿಷ್ಣು ಮಾಯೆಯನ್ನ ತನ್ನ ಅರಮನೆಯಲ್ಲಿ ಇಟ್ಟು ಸಾಕಿ ಸಲಹುತ್ತಾನೆ. ವಿಷ್ಣುವಿನ ಅಂಶದವಳಾದ ವಿಷ್ಣು ಮಾಯೆ ಬೆಳೆದು ದೊಡ್ಡವಳಾದ ಮೇಲೆ ತಪಸ್ಸನ್ನ ಮಾಡುವುದಕ್ಕಾಗಿ ಹಿಮಾಲಯ ಪರ್ವತಕ್ಕೆ ಹೋಗ್ಬಿಡ್ತಾಳೆ. ನಂತರ ಕಾವೇರ ರಾಜನಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಇತ್ತ ಹಿಮಾಲಯದಲ್ಲಿ ವಿಷ್ಣು ಮಾಯೆ ತಪಸ್ಸನ್ನ ಮೆಚ್ಚಿ ವಿಷ್ಣು ಪ್ರತ್ಯಕ್ಷನಾಗ್ತಾನೆ. ಅವಳಿಂದ ಜನಕ್ಕೆ ಉಪಯೋಗವಾಗಬೇಕೆಂದು ಉದ್ದೇಶದಿಂದ ಅವಳು ಎರಡು ರೂಪಗಳನ್ನು ತಳೆಯುವಂತೆ, ಒಂದು ರೂಪದಲ್ಲಿ ಅವಳು ಸಹ್ಯ ಪರ್ವತದಲ್ಲಿ ನದಿಯಾಗಿ ಹುಟ್ಟಿ ಹರಿಯುವಂತೆ ಮತ್ತು ಇನ್ನೊಂದು ರೂಪದಲ್ಲಿ ಲೋಪಾಮುದ್ರೆ ಎಂಬ ಹೆಸರು ತಳೆದು ಅಗಸ್ತ್ಯ ಋಷಿಯ ಪತ್ನಿಯಾಗುವಂತೆ ವಿಷ್ಣು ಅವಳಿಗೆ ವರ ನೀಡ್ತಾನೆ. ವಿಷ್ಣು ಮಾಯೆಗೆ ವಿಷ್ಣು ವರ ನೀಡಿದ ಸಮಯದಲ್ಲಿ ಅಗಸ್ತ್ಯ ಋಷಿ ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾ ಇರ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ ಅಗಸ್ತ್ಯನಿಗೆ ಪ್ರತ್ಯಕ್ಷನಾಗಿ ಲೋಪಾಮುದ್ರೆಯನ್ನ ವಿವಾಹವಾಗುವಂತೆ ಅವನಿಗೆ ಹೇಳ್ತಾನೆ. ಬ್ರಹ್ಮನ ಹಣತೆಯಂತೆ ಅಗಸ್ತ್ಯರು ಲೋಪಾಮುದ್ರೆಯ ರೂಪ ತಳೆದಿದ್ದ ವಿಷ್ಣುಮಯ ಇದ್ದ ಸ್ಥಳಕ್ಕೆ ಬಂದು ಆಕೆಯನ್ನ ವಿವಾಹ ಆಗ್ತಾನೆ. ಅಗಸ್ತ್ಯ ಲೋಪಾಮುದ್ರೆಯನ್ನ ವಿವಾಹವಾದ ಸ್ವಲ್ಪ ಸಮಯದ ನಂತರ ಅವರಿಗೆ ದಕ್ಷಿಣ ಭಾರತದಲ್ಲಿ ನೀರಿನ ಕೊರತೆ ಇದೆ ಎಂಬುದು ಅರಿವಾಗುತ್ತೆ. ಆಗ ಅಗಸ್ತ್ಯ ಮುನಿಗಳು ತನ್ನ ಪತ್ನಿ ಲೋಪಾಮುದ್ರೆಯನ್ನ ನೀನು ನೀರಿನ ರೂಪ ತಾಳು, ನಾನು ನಿನ್ನನ್ನು ನನ್ನ ಕಮಂಡಲದಲ್ಲಿ ಇಟ್ಟುಕೊಳ್ಳುತ್ತೇನೆಂದು ಹೇಳ್ತಾರೆ. ಆಗ ಅಗಸ್ತ್ಯರ ಸೂಚನೆಯಂತೆ ಲೋಪಾಮುದ್ರೆ ನೀರಿನ ರೂಪ ತಾಳಿ ಅಗಸ್ತ್ಯರ ಕಮಂಡಲವನ್ನ ಸೇರ್ಕೋತಾಳೆ. ಇತ್ತ ಕಮಂಡಲವನ್ನ ಹಿಡಿದು ಸಹ್ಯ ಪರ್ವತ ಶ್ರೇಣಿಯ ಬ್ರಹ್ಮಗಿರಿಗೆ ಬಂದ ಅಗಸ್ತ್ಯರು ಕಮಂಡಲವನ್ನ ಕಲ್ಲಿನ ಮೇಲಿಟ್ಟು ಸ್ನಾನಕ್ಕಾಗಿ ಸ್ವಲ್ಪ ದೂರ ಹೋಗ್ತಾರೆ. ಅದೇ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಜೋರಾಗಿ ಬಿರುಗಾಳಿ ಬೀಸಲು ಆರಂಭ ಆಗ್ಬಿಡುತ್ತೆ. ಆಗ ಅಲ್ಲೇ ಕಲ್ಲಿನ ಮೇಲೆ ಇಟ್ಟಿದ್ದ ಅಗಸ್ತ್ಯರ ಕಮಂಡಲ ಮಗುಚಿಕೊಂಡು ಕೆಳಗೆ ಬಿದ್ದ್ಬಿಡುತ್ತೆ. ಆಗ ಅದರಲ್ಲಿದ್ದ ನೀರು ಹರಿದು ವಿರಾಜ ನದಿಯ ನೀರನ್ನ ಸೇರ್ಕೊಂಡು ಕಾವೇರಿ ತೀರ್ಥ ಕುಂಡಿಗೆಯಿಂದ ನದಿಯಾಗಿ ಸೇರುತ್ತೆ. ನದಿಯಾಗಿ ಹರಿದ ಲೋಪಾಮುದ್ರೆ ವಿಷ್ಣು ಮಾಯೆಯಾಗಿದ್ದಾಗ ಕಾವೇರ ಅವಳನ್ನ ಸಾಕಿದ್ದರಿಂದ ಈ ನದಿಗೆ ಕಾವೇರಿ ಎಂಬ ಹೆಸರು ಬಂತು ಎಂದು ನಮ್ಮ ಪುರಾಣದಲ್ಲಿ ಹೇಳಲಾಗ್ತದೆ. ಇನ್ನು ಈ ಸ್ಕಂದ ಪುರಾಣದಲ್ಲಿಯೂ ಕೂಡ ಕಾವೇರಿ ನದಿಯ ಹುಟ್ಟಿನ ಬಗ್ಗೆ ಒಂದು ರೀತಿಯಾಗಿ ಕತೆ ಹೇಳಲಾಗ್ತದೆ. ಈ ಕಥೆಯ ಪ್ರಕಾರ ಭಾರತದ ಮಧ್ಯದಲ್ಲಿರುವ ವಿಂಧ್ಯ ಪರ್ವತ ಒಮ್ಮೆ ಸೂರ್ಯನ ಎತ್ತರಕ್ಕೆ ಏರಬೇಕು ಎಂಬ ಬಯಸಿ ಬೆಳೆಯುತ್ತಾ ಸಾಕ್ತಾನಂತೆ. ಆಗ ವಿಂಧ್ಯ ಪರ್ವತ ಸೂರ್ಯ ಮತ್ತು ನಕ್ಷತ್ರಗಳ ದಾರಿಗೆ ಅಡ್ಡ ಬರ್ತಾನಂತೆ. ಭೂಮಿಗೆ ಆಗ ಅವುಗಳಿಂದ ಬರುವ ಬೆಳಕಿಗೆ ಅಡ್ಡಿ ಉಂಟಾಗುತ್ತೆ. ಇದನ್ನ ತಡೆ ಹಿಡಿದು ಅವನನ್ನು ತಗ್ಗಿಸಲು ದೇವತೆಗಳು ಅಗಸ್ತ್ಯನ ಸಹಾಯವನ್ನ ಕೋರ್ತಾರೆ. ದೇವತೆಗಳು ಮನವಿಗೆ ಅಗಸ್ತ್ಯ ಒಪ್ಪಿ ಅದಕ್ಕೆ ಅವಶ್ಯವಿದ್ದ ಆಧ್ಯಾತ್ಮಿಕ ಶಕ್ತಿಯನ್ನ ತನಗೆ ಕೊಡುವಂತೆ ಈಶ್ವರನ ಕುರಿತು ತಪಸ್ಸು ಮಾಡ್ತಾನೆ. ಆಗ ಈಶ್ವರನ ಅನುಗ್ರಹ ಲಭ್ಯವಾಗುತ್ತೆ. ಇಷ್ಟ ಬಂದಲ್ಲಿ ದೇವತಾ ಅರ್ಚನೆ ಮಾಡಲು ಅವನೊಡನೆ ನೀರು ಯಾವಾಗಲೂ ಇರುವಂತೆ ವರ ನೀಡಿ ಅವನ ಕಮಂಡಲದಲ್ಲಿರುವಂತೆ ಕೈಲಾಸ ಪರ್ವತದಲ್ಲಿ ಹರಿಯುತ್ತಿದ್ದ ಕಾವೇರಿಗೆ ಆಜ್ಞಾಪಿಸ್ತಾನೆ. ಆಗ ಕಾವೇರಿ ಅಗಸ್ತ್ಯನ ಕಮಂಡಲವನ್ನ ಸೇರಿದಳಂತೆ. ಅಗಸ್ತ್ಯ ಅದನ್ನ ಹಿಡಿದುಕೊಂಡು ಹಿಮಾಲಯದಿಂದ ಭಾರತಕ್ಕೆ ಹೊರಟು ವಿಂಧ್ಯನ ಹತ್ತಿರ ಬಂದಾಗ ಆ ಪರ್ವತ ಅಗಸ್ತ್ಯನಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿತ್ತಂತೆ. ತಾನು ದಕ್ಷಿಣ ಭಾರತಕ್ಕೆ ಶಾಂತ ಮನಸ್ಸಿನಿಂದ ಹೋಗಬೇಕಾಗಿರುವುದರಿಂದ ತಾನು ಹಿಂದಕ್ಕೆ ಬರುವವರೆಗೆ ವಿಂಧ್ಯ ಮೇಲಕ್ಕೇಳದೆ ನಮಸ್ಕಾರದ ಭಂಗಿಯಲ್ಲೇ ಇರಬೇಕೆಂದು ಅಗಸ್ತ್ಯ ಹೇಳಿ ದಕ್ಷಿಣ ಭಾರತಕ್ಕೆ ಹೋಗ್ತಾರಂತೆ. ಆ ನಂತರ ಆತ ಉತ್ತರ ಭಾರತಕ್ಕೆ ಹಿಂದಿರುಗಲೇ ಇಲ್ಲ. ಈ ಕಾರಣದಿಂದಲೇ ವಿಂಧ್ಯ ಪರ್ವತ ಮಲಗಿದ ಸ್ಥಿತಿಯಲ್ಲೇ ಇದೆ ಎಂದು ಪುರಾಣದಲ್ಲಿ ಹೇಳಲಾಗ್ತದೆ. ಅದೇ ರೀತಿ ಇನ್ನೊಂದು ಕಥೆಯಲ್ಲಿ ಅಗಸ್ತ್ಯ ದಕ್ಷಿಣ ಭಾರತದಲ್ಲಿ ಸಹ್ಯ ಪರ್ವತದ ಬ್ರಹ್ಮಗಿರಿಗೆ ಬಂದು ತಪಸ್ಸು ಮಾಡುತ್ತಿದ್ದಾಗ ಸೂರಪದ್ಮನೆಂಬ ಒಬ್ಬ ಅಸುರ ತನ್ನ ತಪಶ್ಶಕ್ತಿಯಿಂದ ಅಲ್ಲಿ ಮಳೆ ಬೀಳುವುದನ್ನು ತಡೆ ಹಿಡಿದನಂತೆ. ಇದರಿಂದ ಇಂದ್ರನಿಗೆ ಸಂಕಟವಾಗುತ್ತಂತೆ. ದಕ್ಷಿಣ ದೇಶದಲ್ಲಿ ಯಥೇಚ್ಛವಾಗಿ ನೀರಿರುವಂತೆ ಮಾಡಬೇಕೆಂದು ಗಣಪತಿಯನ್ನ ಪ್ರಾರ್ಥಿಸಿಕೊಂಡಾಗ ಗಣಪತಿಯು ಕಾಗೆಯ ರೂಪವನ್ನು ತಾಳಿ ಅಗಸ್ತ್ಯ ತನ್ನ ಪಕ್ಕದಲ್ಲಿ ಕಲ್ಲಿನ ಮೇಲೆ ಇಟ್ಟಿದ್ದ ಕಮಂಡಲವನ್ನ ಮಗುಚುವಂತೆ ಮಾಡ್ತಾನಂತೆ. ಆಗ ಅದರಲ್ಲಿದ್ದ ಕಾವೇರಿ ಕೂಡಲೇ ಅಲ್ಲಿಂದ ಹರಿಯತೊಡಗಿದಳು ಎಂದು ಹೇಳಲಾಗ್ತದೆ. ಇನ್ನು ಅಗಸ್ತ್ಯ ಮುನಿಗಳ ಮೇಲೆ ಕಾವೇರಿ ಯಾಕೆ ಕೋಪಗೊಳ್ತಾಳೆ ಅಂತ ಪುರಾಣ ಕಥೆ ತಿಳಿಯೋದಾದ್ರೆ, ಅಗಸ್ತ್ಯ ಮಹಾಮುನಿಗಳು ಕಾವೇರಿಯನ್ನ ವಿವಾಹವಾಗುವ ಇಂಗಿತ ವ್ಯಕ್ತಪಡಿಸಿದಾಗ ಇದಕ್ಕೆ ಒಪ್ಪುವ ಕಾವೇರಿ ವಿವಾಹ ಸಮಯದಲ್ಲಿ ಅಗಸ್ತ್ಯರಿಗೆ ತನ್ನನ್ನ ಎಂದಿಗೂ ಎಲ್ಲಿಯೂ ಒಂಟಿಯಾಗಿ ಬಿಟ್ಟು ಹೋಗಬಾರದೆಂಬ ಷರತ್ತನ್ನ ವಿಧಿಸಿರ್ತಾಳೆ. ಅದಕ್ಕೆ ಅಗಸ್ತ್ಯರು ಸಹ ಸಮ್ಮತಿ ಸೂಚಿಸಿದ ಬಳಿಕವೇ ವಿವಾಹವಾಗುತ್ತೆ. ತಮ್ಮ ಮಾತಿಗೆ ತಕ್ಕಂತೆಯೇ ಅಗಸ್ತ್ಯರು ತಾವು ಹೋದಲ್ಲೆಲ್ಲ ಕಾವೇರಿಯನ್ನ ಕರೆದೊಯ್ತಾ ಇರ್ತಾರೆ. ಆದರೆ ಒಮ್ಮೆ ಮಾತ್ರ ತಮ್ಮ ಶಿಷ್ಯರಿಗೆ ತತ್ವಶಾಸ್ತ್ರ ರಹಸ್ಯಗಳನ್ನು ಬೋಧಿಸುವ ಸಲುವಾಗಿ ಪತ್ನಿಯನ್ನ ಬಿಟ್ಟು ಅವರನ್ನ ದೂರ ಕರೆದುಕೊಂಡು ಹೋಗಿ ಪಾಠ ಮಾಡ್ತಾರೆ. ಆಗ ಕಾವೇರಿ ಸಿಟ್ಟಾಗಿ ನದಿಗೆ ಧುಮುಕ್ಬಿಡ್ತಾಳೆ. ಬ್ರಹ್ಮನ ಪ್ರಸಾದವಾಗಿ ಜನಿಸಿದ್ದರಿಂದ ಆಕೆ ತಾನೇ ಸ್ವತಃ ನದಿಯಾಗಿ ಬ್ರಹ್ಮಗಿರಿ ತಪ್ಪಲಿನಿಂದ ಪ್ರವಹಿಸತೊಡಗುತ್ತಾಳೆ. ಮತ್ತೊಂದು ಕಥೆಯಂತೆ ತಾವು ಹೋದಲ್ಲೆಲ್ಲ ಕರೆದುಕೊಂಡು ಹೋಗಬೇಕಾದ ಕಾರಣ ಅಗಸ್ತ್ಯ ಮಹಾಮುನಿಗಳು ಕಾವೇರಿಯನ್ನ ತಮ್ಮ ಮಂತ್ರ ಶಕ್ತಿಯಿಂದ ನೀರಾಗಿ ಪರಿವರ್ತಿಸಿ ತಮ್ಮ ಕಮಂಡಲಿನ ಒಳಗೆ ಇಟ್ಟುಕೊಂಡಿರ್ತಾರಂತೆ. ಇದರಿಂದ ಕೋಪಗೊಂಡ ಕಾವೇರಿ ಶಿವನಲ್ಲಿ ತನ್ನ ಮುಕ್ತಿಗಾಗಿ ಬೇಡಿಕೊಳ್ತಾಳಂತೆ. ಆಗ ಶಿವನು ತನ್ನ ಮಗ ಗಣಪತಿಯನ್ನ ಕಾವೇರಿಯನ್ನ ಕಮಂಡಲುವಿನಿಂದ ಬಿಡಿಸಲು ಕಳುಹಿಸಿದಾಗ ಗಣಪತಿಯು ಕಾಗೆಯ ರೂಪ ತಾಳಿ ಅಗಸ್ತ್ಯ ಮಹಾಮುನಿಗಳು ಸ್ನಾನಕ್ಕೆ ತೆರಳಿದಾಗ ದಂಡೆಯಲ್ಲಿದ್ದ ಕಮಂಡಲವನ್ನ ಬೀಳಿಸಿ ಕಾವೇರಿಗೆ ಮುಕ್ತಿ ಸಿಗುವಂತೆ ಮಾಡ್ತಾನೆ ಎಂದು ಹೇಳಲಾಗ್ತದೆ. ಬಳಿಕ ಕಾವೇರಿ ಭೋರ್ಗರೆಯುವ ನದಿಯಾಗಿ ಹರಿಯುತ್ತಾಳಂತೆ. ನೋಡಿದ್ರಲ್ಲ ವೀಕ್ಷಕರೇ, ಕಾವೇರ ರಾಜನ ಮಗಳು ಕಾವೇರಿ ನದಿ ಹೇಗೆ ಹೆಸರಾದಳು ಎಂಬ ಸ್ವಾರಸ್ಯಕರ ಕಥೆಯನ್ನ.
ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.